ಹೀರೆ ದುರ್ಗಾದೇವಿ ಪಲ್ಲಕ್ಕಿ ಉತ್ಸವ ಹಾಗೂ ಅನ್ನಸಂತರ್ಪಣೆ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರದ ಶ್ರೀ ಹಿರೇದುರ್ಗಾದೇವಿ ಪಲ್ಲಕ್ಕಿ ಮಹೋತ್ಸವ ಹಾಗೂ ಅನ್ನಸಂತರ್ಪಣೆ ಅದ್ಧೂರಿಯಾಗಿ ಜರುಗಿತು. ಶ್ರಾವಣ ಮಾಸದ ಕೊನೆಯ ಶುಕ್ರವಾರದಂದು ಶ್ರೀ ಹಿರೇದುರ್ಗಾದೇವಿ ಪಲ್ಲಕ್ಕಿ ಮಹೋತ್ಸವ ನಗರದ ಪ್ರಮುಖ ಬೀದಿಯಲ್ಲಿ ಸಂಚರಿಸುವ ಮೂಲಕ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಮುಂಜಾನೆ ದೇವಿಗೆ ವಿವಿಧ ಹೂಗಳಿಂದ ಅಲಂಕರಿಸಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ದೇವಿಯ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಇರಿಸಿ ಸಂಭ್ರಮದಿಂದ ಪಲ್ಲಕ್ಕಿ ಉತ್ಸವ ನಡೆಸಿದರು. ನಂತರ ಸಾವಿರ ಭಕ್ತರು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದವನ್ನು ಸ್ವೀಕರಿಸಿದರು. ಈ ಕಾರ್ಯಕ್ರಮದಲ್ಲಿ ಬಸವರಾಜ ಬಂಕದ್, ಮೂಕಪ್ಪ ನಿಡಗುಂದಿ, ಮುದಿಯಪ್ಪ ಮುಧೋಳ್, ಯಲ್ಲಪ್ಪ ಬಂಕದ್, ದುರ್ಗಪ್ಪ ನಿಡಗುಂದಿ, ತಿರುಪತಿ ಕಲ್ಲೊಡ್ಡರ್, ಮೂಕಪ್ಪ ಗುಡೂರ್, ಹನುಮಂತಪ್ಪ ಗೌಡ್ರ್, ಫಕೀರಪ್ಪ ನಿಡಗುಂದಿ, ದುರ್ಗಪ್ಪ ಕಲ್ಲೊಡ್ಡರ್, ನಾಗಪ್ಪ ಕೊಡಗಾನೂರ್, ಅನಿಲ್ ನಿಡಗುಂದಿ, ಷಣ್ಮುಖಪ್ಪ ಚಿಲಜರಿ, ಮಲ್ಲು ಕಲ್ಲೊಡ್ಡರ್, ಜಗನ್ನಾಥ್ ನಿಡಗುಂದಿ, ಕಿರಣ್ ನಿಡಗುಂದಿ, ವೆಂಕಟೇಶ್ ಬಂಕದ್, ಹನುಮಂತಪ್ಪ ಲಕ್ಕಲ್ಕಟ್ಟಿ, ಬಸವರಾಜ್ ನಿಡಗುಂದಿ, ನಾಗಪ್ಪ ಬಂಕದ್ ಇನ್ನಿತರರು ಉಪಸ್ಥಿತರಿದ್ದರು.
ದೇವಸ್ಥಾನದ ವತಿಯಿಂದ ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ಕಡೆ ಶುಕ್ರವಾರದಂದು ಪ್ರತಿ ಇವತ್ತ ಅನ್ನದಾಸೋಹ ಏರ್ಪಡಿಸಿದ್ದು. ಇವತ್ತ ಎಲ್ಲ ಸಮಾಜದ ಗುರು ಹಿರಿಯರು ಮತ್ತು ಟ್ರಸ್ಟ್ ಕಮಿಟಿ ಮತ್ತು ಬೋಯಿ ಸಮಾಜದವರು ಎಲ್ಲರೂ ಕೂಡಿ ಅವ್ರ ನೇತೃತ್ವದ ಆದಿಶಕ್ತಿ ಒಂದು ಆಶೀರ್ವಾದ ಮುಖಾಂತರ ಇವತ್ತು ಅನ್ನ ಪ್ರಸಾದ ನೆರವೇರಿಸಿದ್ದು. ದಯವಿಟ್ಟು ಎಲ್ಲ ಗಜೇಂದ್ರಗಡ ಭಕ್ತಾದಿಗಳು ಬಂದು ಇವತ್ತೆಲ್ಲ ಪ್ರಸಾದ ಸ್ವೀಕರಿಸಿ ಆ ತಾಯಿ ಆಶೀರ್ವಾದಕ್ಕೆ ಪಾತ್ರರಾಗಬೇಕು. ಅದಕ್ಕೆ ಪ್ರತಿ ವರ್ಷದಂತೆ ಹೆಚ್ಚೆಚ್ಚು ಆ ತಾಯಿ ಆಶೀರ್ವಾದದಿಂದ ಇನ್ನೂ ಹೆಚ್ಚ ಹೆಚ್ಚೆಚ್ಚು ಭಕ್ತರು ಇವತ್ತು ಆ ತಾಯಿ ಆಶೀರ್ವಾದದಿಂದ ಬರ್ತಾ ಇದ್ದಾರೆ. ಮುಂದೆ ಅವ್ರಿಗೆಲ್ಲ ಭಕ್ತರಿಗೆ ಒಳ್ಳೇದಾಗಲಿ. ಇವತ್ತು ಸಮಾಜದವ್ರು ಎಲ್ಲರೂ ಕೂಡಿ ಶ್ರಮಪಟ್ಟು ಇವತ್ತು ಯುವಕರು ಹಿರಿಯರು ಎಲ್ಲರೂ ಒಂದು ಮಾರ್ಗದರ್ಶನ ಮೇಲೆ ಇವತ್ತು ನಾವೆಲ್ಲರೂ ಕೂಡಿ ಒಂದುಗೂಡಿ ಇವತ್ತು ಆ ತಾಯಿ ಆಶೀರ್ವಾದ ಮುಖಾಂತರ ನಾವೆಲ್ಲ ದೇವಸ್ಥಾನದಲ್ಲಿ ಹೆಚ್ಚಿನ ಕೆಲಸ ಮಾಡ್ಕೊತ ಇವತ್ತು ಈ ಅನ್ನ ಪ್ರಸಾದದೊಳಗೆ ನಾವೆಲ್ಲರೂ ಭಾಗಿಯಾಗೀವಿ. ಇವತ್ತು ಎಲ್ಲರಿಗೆ ಆ ತಾಯಿ ಒಳ್ಳೇದು ಮಾಡಲಿ. ಇವತ್ತು ಈ ಗುಡಿಯಿಂದ ದುರ್ಗಾದೇವಿ ಗುಡಿಯಿಂದ ಹಿಡಿದು ಇವತ್ತು ಆ ದುರ್ಗಾ ಸರ್ಕಲ್ನಾಗ ಅಲ್ಲಿನೂ ಪಾದಗಟ್ಟೆ ಇರೋದ್ರಿಂದ ಇವತ್ತು ಅಲ್ಲಿ ಮೆರವಣಿಗೆ ಮುಖಾಂತರ ಹೋಗಿ ಅಲ್ಲಿ ಇವತ್ತು ಪಾಲ್ಕಿ ಪ್ರದಕ್ಷಿಣೆ ಮಾಡಿ ಇವತ್ತ ಅಲ್ಲೆಲ್ಲ ಪೂಜೆ ಪುನಸ್ಕಾರ ಮಾಡ್ಕಾಟ್ ಇವತ್ತು ಬಂದು ಇವತ್ತ ಮುನ್ಸಿಪಾಲ್ಟಿ ಹತ್ರ ಅಲ್ಲಿ ಪಾದಗಟ್ಟೆ ಇರೋದ್ರಿಂದ ಇವತ್ತು ಅಲ್ಲಿನೂ ಪಾದ ಆ ತಾಯಿ ಪಾದ ಪ್ರತಿಷ್ಠಾಪನೆ ಮಾಡಿ ಇವತ್ತು ಎಲ್ಲರೂ ಒಳ್ಳೇದಾಗಲಿ ಅಂತೇಳಿ ಆ ದುರ್ಗಾದೇವಿ ಟ್ರಸ್ಟ್ ಕಮಿಟಿ ಬೋಯಿ ಸಮಾಜದ ವತಿಯಿಂದ ಎಲ್ಲ ಒಳ್ಳೇದಾಗಲಿ ಅಂತೇಳಿ ಇವತ್ತು ಎಲ್ಲ ಭಕ್ತಾದಿಗಳು ಒಳ್ಳೇದಾಗಲಿ ಅಂತೇಳಿ ಇವತ್ತು ಸಮಾಜ ವತಿಯಿಂದ ಟ್ರಸ್ಟ್ ಕಮಿಟಿ ವತಿಯಿಂದ ಅವ್ರಿಗೆ ಒಳ್ಳೇದಾಗಲಿ ಆ ತಾಯಿ ಮುಖಾಂತರ ನಾವು ಬೇಡ್ಕೊಳ್ತೀವಿ.